ಬ್ಯಾಟರಾಯನಪುರ ಕ್ಷೇತ್ರದ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ಶ್ರೀಮತಿ ಹೇಮಾವತಿ ನಾಗರಾಜ್ ಬಾಬುರವರು ಗುರುವಾರ ತಮ್ಮ ಅಧ್ಯಕ್ಷ ಸ್ಥಾನದ ಪದಗ್ರಹಣ ಮಾಡಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಘಟಕ ಸ್ಥಾಪನೆಯಾದ ಬಳಿಕ ಕಸ ವಿಲೇವಾರಿ ಅತ್ಯಂತ ಸಮರ್ಪಕವಾಗಿ ನಡೆದಿರೋ ಕಾರಣ ಎಲ್ಲಿಯೂ ಕಸದ ಸಮಸ್ಯೆ ಇಲ್ಲ. ನೀರಿನ ಸಮಸ್ಯೆ ಸಹ ಅಷ್ಟಾಗಿ ಇಲ್ಲ. ಆದರೆ ಇತ್ತೀಚೆಗೆ ಡೆಂಗ್ಯೂ ಜ್ವರದ ಹಾವಳಿ ಇರೋದ್ರಿಂದ ಸೊಳ್ಳೆಗಳ ಉತ್ಪತ್ತಿಯಾಗೋ ಭೀತಿ ಇದೆ. ಇದಕ್ಕಾಗಿ ಸಕಲ ರೀತಿಯಲ್ಲಿ ಸಜ್ಜಾಗಬೇಕಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರು ನಿಲ್ಲೋ ಜಾಗಗಳಲ್ಲಿ ಫಾಗಿಂಗ್, ಸೊಳ್ಳೆನಾಶಕಗಳ ಸಿಂಪಡಣೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷ ಶ್ರೀ ಬಿ ಎಸ್ ಅನಿಲ್ ಕುಮಾರ್ ರವರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀ ನಾಗರಾಜ್ ಬಾಬುರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ B R Ramanjini, B Y Manjunath, Ratnamma Anjinappa, Tulasamma Venkataramanappa, Savitramma Muniraju, Suvarna Jayanna, Mamata Prashanth, ಹಸಿರೇ ಉಸಿರು ಸಂಸ್ಥೆಯ ಸಂಸ್ಥಾಪಕ ಶ್ರೀನಿವಾಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅದಕ್ಕೂ ಆದಷ್ಟು ನಾವು ಹೋರಾಡ್ತಿದ್ದೀವಿ. ಮತ್ತು ನಮ್ಮ ರೋಡಿನ ದುರಸ್ತಿ ಆಗ್ಬೋದು, ಈಗ ಕುದುರೆಗೆರೆ ರೋಡಲ್ಲಿ ಇದಾಗಿರ್ಬೋದು, ಅದ್ರದ್ದು ನಾವು ಮನವಿ ಕೊಟ್ಟಿದ್ದೀವಿ ಎಂ ಪಿ ಅವ್ರಿಗೆ ಮೊನ್ನೆ ಹೋಗಿ ಬ್ರಿಡ್ಜ್ದು. ಮತ್ತು ವಿ ಐ ಟಿ ಹತ್ರ ಸ್ಕೈ ಓವರ್ ಬಗ್ಗೆ ಅದ್ರದ್ದು ಒಂದು ಮನವಿ ಸಲ್ಲಿಸಿದ್ದೀವಿ. ಈಗ ಮೊನ್ನೆ ಹುಡುಗರ್ದು ಯಾರ್ದು ಆಕ್ಸಿಡೆಂಟ್ ಆಯ್ತಂತೆ, ಅವರು ಪಾಪ ಬಂದಿದ್ದರು ಇಲ್ಲಿಗೆ. ನಾವು ಅವತ್ತೇ ಲೆಟ್ರ್ ಟೈಪ್ ಮಾಡಿದ್ವಿ, ಹೊರಟ್ವಿ ಎಂ ಪಿ ಅವ್ರ ಹತ್ರ. ಸ್ವತಃ ಅವರೇ ಬಂದು ಅದನ್ನು ನಾನು ನೋಡಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹೀಗೆ ಅವ್ರದ್ದೆಲ್ಲರದು ನಮಗೆ ಆಸಕ್ತಿ ಇದು
ಅನುದಾನ
ಅನುದಾನಗಳು ಎಲ್ಲ ಬರೋದ್ರಿಂದ ನಾನೆಲ್ಲ ರೀತಿಯಲ್ಲೂ ಗ್ರಾಮನ ಇದು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ಈ ಶ- ಶುಭ ಸಂದರ್ಭದಲ್ಲಿ ಸದಸ್ಯರಲ್ಲೂ ನಿಮಗೆ ಒಮ್ಮತದಿಂದ ಬೆಂಬಲಿಸಿ ಅಧ್ಯಕ್ಷ ಮಾಡಿದರೆ ಅವ್ರಿಗೇನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಪೋರ್ಟ್ ಮತ್ತು ಎಲ್ಲ ಸದಸ್ಯರು
ಅವ್ರಿಗೆಲ್ರಿಗೂ ನಾನು ಹೇಳಬೇಕು ಅಂದರೆ ನನ್ನ ಟೀಮ್ ಅವರೆಲ್ಲರೂ,
ಹ್ಞೂ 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 ಹ್ಞೂ
ನಮ್ಮ ತಂಡ ಎಲ್ಲ ಏನಿದೆ ಎಲ್ರೂ ಸಹಕರಿಸಿ ಒಮ್ಮತದಿಂದ ಒಂದು ಮಾತಾಡದೆ ನಾನೇ ಅಂತ ಸೂಚನೆ ಮಾಡಿದಾಗ್ಲೂ ಅವರು ಒಂದು ಇದು ಮಾಡಿದೆ, ಇಲ್ಲ ನಾವು ಬರಬೇಕು, ನಾವು ಒಳ್ಳೆ ಕೆಲಸ ಮಾಡಬೇಕು, ಅದಕ್ಕೆ ನಮ್ಮ ಸಹಕಾರ ಯಾವಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ನನಗೆ ಶಕ್ತಿ ಕೊಟ್ಟು ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ.
ಕಲಿಸು ಕಲಿಸು.
ಅದಕ್ಕೆಲ್ಲ ರೀತಿಯಲ್ಲೂ ಒಳ್ಳೇದಾಗಲಿ, ಒಳ್ಳೇದು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.
ನಿಮಗೆ ಸಣ್ಣ.
ಈಗ ನೂತನವಾಗಿ ಏನು ನಮ್ಮ ಗ್ರಾಮಕ್ಕೆ ಹೇಮಾವತಿಯವರು ಅಧ್ಯಕ್ಷರಾಗಿದ್ದಾರೆ. ಈಗ ನಮ್ಮ ಗ್ರಾಮದಲ್ಲಿ ಆಟದ ಮೈದಾನ ಇರಲಿಲ್ಲ. ನಮ್ಮ ಹಿಂದೆ ನಮ್ಮ ತಾಲೂಕು ಪಂಚಾಯತಿ ಪೀರಿಯಡಲ್ಲಿ ಆಟದ ಮೈದಾನ ಮತ್ತು ಸ್ಕೂಲ್ದು ಒಂದು ಹತ್ತು ಎಕರೆ ಜಾಗನ ಎಲ್ಲ ಗ್ರಾಮಸ್ಥರು, ಅದರಲ್ಲೂ ನಮ್ಮ ಬಿ ಎನ್ ನಾರಾಯಣ ನಂಜುಂಡಪ್ಪ ಇವರ ಸಹಯೋಗದಿಂದ ಆ ಜಮೀನುಗಳನ್ನು ಉಳಿಸಿದ್ದೀವಿ. ಒಂದು ಕಸ ಘಟಕವನ್ನು ಮಾಡಿಕೊಟ್ಟಿದ್ದೀವಿ. ಊರು ಸ್ವಚ್ಛತವಾಗಿದೆ. ಈಗ ಬೇರೆ ಹಳ್ಳಿಗಳು ನೋಡ್ತೀರಾ, ಬೇರೆ ಗ್ರಾಮಗಳು ನೋಡ್ತೀರಾ, ಎಲ್ಲ ಕಸ ಕಡ್ಡಿ ಊರು ತುಂಬ ಕ ತಾಂಡವಾಡ್ತಾ ಇರ್ತದೆ. ಅದೇ ನಮ್ಮ ಬೆಟ್ಟಹಲಸೂರಿಗೆ ಬನ್ನಿ, ಎಲ್ಲೂ ಒಂದು ಪ್ಲಾಸ್ಟಿಕ್ ಪೇಪರ್ ಇಲ್ಲ. ಯಾಕಂದರೆ ನಮ್ಮ ಒಂದು ಕಸ ಘಟಕ ಮಾಡಿದ ಮೇಲೆ ಫುಲ್ ಕಂಟ್ರೋಲ್ ಆಗಿದೆ.
ಗಾಂಧಿ ಪುರಸ್ಕಾರ.
ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಹತ್ರನೂ ಹೋಗ್ತೀವಿ, ಅವ್ರದ್ದು ಅನುದಾನ ಕೇಳ್ತೀವಿ. ಮೊನ್ನೆ ನಮ್ಮ ಎಂ ಪಿ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರ ಹತ್ರ ಹೋಗಿದ್ವಿ, ಅವರು ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದೆರಡು ಸ್ಕೈ ವಾಕ್ ಕೇಳಿದ್ದಾರೆ, ರೈಲ್ವೆ ಬ್ರಿಡ್ಜ್ಗಳ ಕೆಲಸ ನಿಂತಿದೆ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಒಂದು ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ತಾ ನಮ್ಮ ಎಲ್ಲ ಗ್ರಾಮಸ್ಥರಿಗೂ ಈ ಶುಭ ಸಂದರ್ಭದಲ್ಲಿ ಮತ್ತು ನಮ್ಮೆಲ್ಲ ಸದಸ್ಯರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತೀವಿ.
ಇರೋದೇ V Sir M V I T ಕಾಲೇಜ್ದು Sir M V I T ಕಾಲೇಜು ಆರೂವರೆ ಕೋಟಿ ಬರಬೇಕಾಗಿದೆ.
ಇಲ್ಲ, ಇದು panchayat.
ಹಿಂದೆ ಹೋಗಿ ಐವತ್ತು ಲಕ್ಷ ತಗೊಂಡು ಲಾಸ್ಟ್ ಟೈಮ್ ನಮ್ಮ ಐದು ವರ್ಷ ಇದ್ದಾಗ ಅವರು ಸಹ ಅದನ್ನು ಬೇಡ ಒಟ್ಟಿಗೆ ಕಟ್ಟಿ ಅಂತ ಅವರು ಸಹ ನಿರ್ದಾಕ್ಷಿಣ್ಯವಾಗಿ ಒಂದೂವರೆ ಕೋಟಿ ಕೊಟ್ಟಕ್ಕೆ ಬಂದ್ರೂ ಬೇಡ ಅಂತೇಳಿ ಹೊರಗಡೆ ಬೇಡ ಕಟ್ಟಿದ್ರೆ ಒಟ್ಟಿಗೆ ಕಟ್ಟಿ ಅಂತ ಹೇಳಿದ್ದಾರೆ.
ಅಷ್ಟು ಕಟ್ಟಿ ಅಂತ.
ಈಗ ನಾವು ಬಂದ ಮೇಲೂ ನಮ್ಮನ್ನು ಕೇಳಿದ್ರು, ನಾವು ಬೇಡ, ಅದು ಹಿಂದೆಗಡೆ ಇದ್ದವ್ರು ಐವತ್ತು ಲಕ್ಷ ಇಸ್ಕೊಂಡು ಬಂದ್ಬಿಟ್ಟು ಬೇಡ, ನಮಗೆ ಕಟ್ಟಿದ್ರೆ ಪೂರ್ತಿ ಕಟ್ಟಿ, ಯಾಕಂದ್ರೆ ಆರೂವರೆ ಕೋ ಆರೂವರೆ ಕೋಟಿ ಕಟ್ಟಬೇಕು. ಅವ್ರು ಕಟ್ಟಿದ್ರೆ ಎಲ್ಲ ಎಲ್ಲ ಪಂಚಾಯತಿಗೆ ಏನು ಬೇಕು ಅನುದಾನ ಆಗಲಿ, ಎಲ್ಲ ರಸ್ತೆಗಳು ಎಲ್ಲ ಅಭಿವೃದ್ಧಿ ಮಾಡೋದು. ಯಾಕಂದರೆ ನಮ್ಗೆ ಮೇಯ್ನು ಸೋರ್ಸು ನಮ್ಗೆ ಟ್ಯಾಕ್ಸಸ್ಸೇ. ಆ tax ಇಲ್ಲ ಅಂದರೆ ನಮಗೇನು ಮಾಡೋಕ್ಕಲ್ಲ.
Income tax income tax.
ಅದರೊಳಗಡೆ ರೆವಿನ್ಯೂ ಒಳಗಡೆ ಇಲ್ಲೇ ಸ್ಟೋನ್ ಇಲ್ಲಿ ಮುಂದೆಗಡೆ ಒಂದು ದೊಡ್ಡ ಗ್ರಾನೈಟ್ ಕಂಪ್ನಿ ಆಗ್ತಾಯಿದೆ. ಹಾಗೆ ಇಲ್ಲಿ ಎಮ್ ಜಿ ಶೋರೂಮ್ ಇದೆ, ತುಂಬ ಬೇಜಾನಿದೆ. ಯಾಕಂದರೆ ಅದೆಲ್ಲ ರೆವಿನ್ಯೂ ದಿನ ಬಂದಿಲ್ಲ, ಎಲ್ಲ ತಹಸೀಲ್ದಾರ್ಗಳೆಲ್ಲ ಒಳಪಟ್ಟವ್ರಿಗೆಲ್ಲ ಆ್ಯಕ್ಷನ್ ತಗೊಂಬೋದು. ಇವಾಗ ನಮ್ಮ ಫಸ್ಟ್ನೇ ಕೆಲಸನೇ ನಮ್ಮ ಅಧ್ಯಕ್ಷರಿಗೆ ಅದೇ ಹೇಳೋದು ನಾನು, ಏನಂದರೆ ಯಾವ್ದ್ಯಾವ್ದು ರೆವಿನ್ಯೂ ಐತೆ ಅದನ್ನೆಲ್ಲ ತಹಸೀಲ್ದಾರ್ನ R I A V N L ಕರೆಸ್ಬಿಟ್ಟು ಅದೇನಾಯ್ತೋ ಯಾಕೆ ಕಟ್ತಾ ಇಲ್ಲ ಅವರು, ಇಲ್ಲ ನಮ್ಮ ಪಂಚಾಯತಿಗೆ ಏನೈತೆ ಕೊಡಲಿ, ಇಲ್ಲ ಅಂದರೆ ಅವ್ರದ್ದು ಏನೈತೆ ನಿರ್ದಾಕ್ಷಿಣ್ಯ ಕಮ್ಮಿ ಕೊಡಿ, ಇಲ್ಲಾಂದರೆ ಆ ಕೆಲಸ ನಿಲ್ಲಿಸ್ಬಿಡ್ಲಿ. ಬೇರೆ ಏನೋ ಟೋಟಲ್ ಎನ್ವೈರ್ನ್ಮೆಂಟ್ ಕಟ್ತಾವ್ರೆ, ಎಂಬೆಸಿಯವ್ರು ಕಟ್ತಾವ್ರೆ, ತಿರ್ಗಾ ಸ್ಪೋರ್ಟ್ಸ್ ಕ್ಲಬ್ ಅವ್ರು ಕಟ್ತಾವ್ರೆ, ಎಲ್ಲರೂ ಉತ್ತಮವಾಗಿ ಕಟ್ತಾ ಇರೋದಕ್ಕೆ ಈಗ ನಮ್ಮ ಜೀವ ನಮ್ಮ ಪಂಚಾಯತಿ ಜೀವಂತವಾಗಿ ಓಡ್ತಾ ಇರೋದು. ನಮ್ಮೆಲ್ಲರಿಗೂ ಪಾಪ ಬೇಜಾನ್ ಜನಕ್ಕೆ ಅನುಕೂಲ ಆಗಲಿ ಅಂತ ನಾವು ಆಶಿಸ್ತಾ ಅದನ್ನು ಬೇಗ ಸರ್ಕಾರ ಬಿಡುಗಡೆ ಮಾಡಿ ನಮ್ಮ ಪಂಚಾಯತಿಗೆ ಇನ್ನೊಂದಷ್ಟು ಜನ ಅನುದಾನ ತರಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ಪಂಚಾಯತಿಗೆ ನಮ್ಮ ಅಧ್ಯಕ್ಷ ಎಲ್ಲ ಸಪೋರ್ಟ್ ಮಾಡಿ ಎಲ್ಲರನ್ನೂ ಉತ್ತಮವಾದ ಪರಿಸರ, ಉತ್ತಮವಾದ ಒಂದು ಆಡಳಿತ, ಉತ್ತಮವಾದ ಒಂದು ಅಧಿಕಾರ ಮಾಡ್ತಾರೆ ಅಂತ ನಾವೆಲ್ಲ ಅವ್ರನ್ನ ಕೇಳ್ಕೊಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you. Nice.